ಬಿಡ್ರೋ, I will kill her. ಅವಳನ್ನು ಕೊಂದಾಕ್ಬಿಡ್ತೀನಿ. ನನ್ನ ಮೇಲೆ ಕೈ ಮಾಡ್ತಾಳೆ. ಕಂಡವರಿಗೆ ಸೆರಗು ಹಾಸೋ ಇವಳಿಗೆ ಇಷ್ಟು ಅಹಂಕಾರ, ಸಂಜಯ್ ಕೂಗಾಡುತ್ತಾ ಕುಸುರಾಡಿದ. ಅವಳನ್ನು ಸಾಯಿಸಿ ನೀನು ಜೈಲಿಗೆ ಹೋಗಬೇಕು ಅಂತ ಮಾಡಿದ್ಯೇನೋ ಫೂಲ್. ಪ್ರದೀಪ್ ಅವನನ್ನು ಎಳೆದುಕೊಂಡು ಹೊರಟ. ಅವನೇನಾದರೂ ತನ್ನ ತಂಟೆಗೆ ಬಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಲಾಕಪ್ಗೆ ಹಾಕಿಸ್ತೀನಿ, ವಿಭಾಳು ಅಬ್ಬರಿಸಿದ್ಲು. ವಿಭಾ ಸಂಜಯರ ನಡುವೆ ನಡೆದ ಗಲಾಟೆ ಕ್ಷಣ ಮಾತ್ರ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ತಿಳಿಯಿತು. ಕೆಲವರು ಸಂಜಯ್ನ ಪರವಾಗಿ ಮಾತನಾಡಿದರೆ ಕೆಲವರು ವಿಭಾಳನ್ನು ಆಡ್ಕೊಂಡು ನಕ್ಕರು. ಒಟ್ನಲ್ಲಿ ವಿಭಾಗೆ ತಲೆ ಎತ್ತದಂತಾಗಿತ್ತು. ಆದರೂ ಸ್ವಾಭಾವಿಕವಾಗಿ ಧೈರ್ಯಸ್ಥಳಾದ ಅವಳು ಏನೂ ಅರಿಯದಂತೆ ಡ್ಯೂಟಿಗೆ ಬಂದರೂ ಸಂಜಯ್ ತನ್ನ ಬಗ್ಗೆ ಗಲಾಟೆ ಎಬ್ಬಿಸುವನೋ ಎಂಬ ಅಳುಕು ಇದ್ದೇ ಇತ್ತು. ಮಧ್ಯಾಹ್ನ ಕ್ಯಾಶುಯಾಲಿಟಿಯ ಬಳಿ ಗಲಭೆ ನಡೆಯುತ್ತಿತ್ತು. ಪ್ರದೀಪ್, ಗುರುದತ್ ಸಂಜಯ್ನನ್ನು ಎತ್ತಿ ತಂದು ಮೆಡಿಕಲ್ ಡಿಪಾರ್ಟ್ಮೆಂಟ್ನ ಡಾಕ್ಟರ್ ಜಗದೀಶ್ ರೊಡನೆ ಮಾತನಾಡುತ್ತಿದ್ದರು. ಪ್ರಭಾ ಪೂರ್ವಿಯ ಬಳಿ ಏದುತ್ತಾ ಬಂದ್ಲು. ಪೂರ್ವಿ, ಸಂಜಯ್ ಕಿಟ್ ಟ್ವೆಂಟಿ ಕುಡಿದ್ಬಿಟ್ಟಿದ್ದಾನಂತೆ. ಅವನನ್ನು ಈಗ ತಾನೇ ಕ್ಯಾಶುಯಾಲಿಟಿಗೆ ತಗೊಂಡು ಬಂದರು. ಎಂಥ ಅನ್ಯಾಯ ಮಾಡ್ಕೊಂಡ್ಬಿಟ್ಟಿದ್ದಾನೆ ನೋಡಿದ್ಯಾ? ಅದನ್ನು ಕೇಳುತ್ತಾ ವಿಭಾಳ ಮುಖ ಬಿಳುಪೇರಿತು. ಅವಳು ಪೂರ್ವಿಯ ಕಡೆ ತಿರುಗಿ ನಡುಗುವ ಧ್ವನಿಯಲ್ಲಿ ಕೇಳಿದ್ಲು. ಅವನಿಗೆ ಸ್ಟಮಕ್ ವಾಶ್ ಮಾಡಿ ಬದುಕಿಸ್ತಾರೆ ಅಲ್ವೇನೆ? ಬದುಕಿಸಿದ್ರೆ ನೀನು ಆ ಶಂಕರ್ನ ಬಿಟ್ಟು ಸಂಜಯ್ ನನ್ನೇ ಮದುವೆ ಆಗ್ತೀಯಾ? ಪೂರ್ವಿ ಖಾರವಾಗಿ ನುಡಿದಾಗ ವಿಭಾಳ ತುಟಿಗಳು ಬಿಗಿದುಕೊಂಡವು. What nonsense! ಇವನ ಫೂಲಿಶ್ನೆಸ್ಗೆ ನಾನು ಹೊಣೆನಾ? ಅವನು ನಿಜವಾದ ಗಂಡಸೇ ಆಗಿದ್ರೆ ಬೇರೆ ಹುಡುಗಿನ ಉಡ್ಕೊಳ್ಳಿ. ನನಗೋಸ್ಕರ ಪ್ರಾಣ ಬಿಡು ಅಂತ ನಾನೇನು ಅವನನ್ನು ಬಲವಂತ ಮಾಡಿದ್ನಾ? ಮತ್ತೆ ನೀನು ಅವನ ಬಗ್ಗೆ ಯೋಚನೆ ಮಾಡಬೇಡ, ಅವನ ಹಣೆಯಲ್ಲಿ ಬರೆದ ಹಾಗಾಗತ್ತೆ, ಪೂರ್ವಿ ಮೊಟಕಾಗಿ ಉತ್ತರಿಸಿದ್ಲು. ಸಂಜಯ್ನ ಮನೆಯವರ ಪುಣ್ಯವೋ ಅವನ ಗೆಳೆಯರ ಅದೃಷ್ಟವೋ, ಒಟ್ನಲ್ಲಿ ಸಂಜೆ ಆಗೋದ್ರೊಳಗೆ ಅವನು ಪ್ರಾಣ ಅಪಾಯದಿಂದ ಪಾರಾದ. ಹೇಗೋ ಸುದ್ದಿ ತಿಳಿದು ಪೊಲೀಸಿನವರು ಬಂದಿದ್ರು. ಸಂಜಯ್ನ ತಂದೆ ತಾಯಿಯರು ಒಂದಿಷ್ಟು ಹಣ ಖರ್ಚು ಮಾಡಿ ಕೇಸ್ ಮುಚ್ಚಿಸಿದ್ರು. ಸಂಜಯ್ನನ್ನು ಪ್ರದೀಪ್, ಗುರುದತ್, ಮಹೇಶ್, ಮನೇಸ್ ಮನಸ್ವಿ ಬೈದರು. ಹೋಗಿ ಹೋಗಿ ಆ ಜುಜುಬಿ ಹೆಣ್ಣಿಗೋಸ್ಕರ ಸಾಯ್ಬೇಕೇನೋ? ನಿಮ್ಮ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಬೇಡ್ವಾ? ನಿನ್ನಂಥ ಮಗನನ್ನು ಪಡೆದಕ್ಕೆ ಅವರಿಗೆ ಸರಿಯಾದ ಪಾಠ ಕಲಿಸಿದೆ ಬಿಡು, ಮಹೇಶ್ ವ್ಯಂಗ್ಯವಾಗಿ ನುಡಿದನು. ಲೋ, ಆ ವಿಭಾ ಏನ್ ತ್ರಿಲೋಕ ರಂಭೆ ಏನೋ? ಅವಳನ್ನು ನಿವಾಳಿಸಿ ಬಿಸಾಕುವಂಥ ಹುಡುಗಿಯರು ನಿನಗೆ ಸಿಗ್ತಾರೆ. ಯಾಕೋ ಸಾಯ್ತೀಯಾ? ನಿನಗೇನು ಕಡಿಮೆಯಾಗಿದೆ? ಗುರುದತ್ ಗದರಿದ. ಮೆಡಿಸನ್ ಪ್ರೊಫೆಸರ್ ಡಾಕ್ಟರ್ ಜಗದೀಶ್ ಬಂದು ಚೀಮಾರಿ ಹಾಕಿದ್ರು. ನಿನ್ನ ಪೇರೆಂಟ್ಸ್ ನಿನಗೆ ಡೊನೇಷನ್ ಸುರಿದು ಮೆಡಿಕಲ್ ಓದಿಸೋದು ಯಾಕಯ್ಯ? ಕಂಡ ಕಂಡ ಹುಡುಗಿಯರ ಹಿಂದೆ ಸುತ್ತಾಡಿ ವಿಷ ಕುಡಿದು ಸಾಯಕ?
ಸಾಯ್ಬೇಕಾದವನು ಆಸ್ಪತ್ರೆಗೆ ಯಾಕೆ ಬಂದೆ? ನೆಟ್ಗೆ ರೈಲ್ವೆ ಕಂಬಿ ಮೇಲೆ ಮಲ್ಕೊಬೇಕಿತ್ತು ತಾನೆ? Useless fellow. Sanjay ಯಾರ ಬಳಿಯೂ ಮಾತನಾಡದೆ ತಲೆ ತಗ್ಗಿಸಿ ಕುಳಿತಿದ್ದ. ಸಂಜೆ ಡ್ಯೂಟಿ ಮುಗಿದ ಮೇಲೆ ಪೂರ್ವಿ, ಅರ್ಚನಾ, ಪ್ರಭಾ, ಸುಗಂಧಿ ಸಂಜಯ್ನನ್ನು ನೋಡಲು ಬಂದರು. ವಿಭಾ ಮಾತ್ರ ಬರಲಿಲ್ಲ. ಸಂಜಯ್ ಬದುಕಿ ಉಳಿದಿದ್ದು ಅವಳಿಗೆಷ್ಟು ಸಮಾಧಾನವಾಗಿತ್ತು. ಮೇಲೆ ಧೈರ್ಯ ನಟಿಸಿದ್ರೂ ಅವನೆಲ್ಲಿ ಸತ್ತಿ ನನಗೆ ತೊಂದರೆ ಮಾಡ್ತಾನೋ ಎಂದು ಗಾಬರಿಗೊಂಡಿದ್ಲು. ಅವರುಗಳನ್ನು ಕಂಡಾಗ ಪ್ರದೀಪ್ನಿಗೆ ತಡೆ ಹಿಡಿದಿದ್ದ ಕೋಪ ಉಕ್ಕಿ ಬಂತು. ನೋಡ್ರಿ, ನಿಮ್ಮ ಫ್ರೆಂಡ್ ಮಾಡಿರೋ ಅನಾಹುತ. ಅವಳ ಸ್ನೇಹಿತೆಯರಾಗಿ ನೀವ್ಯಾರೂ ಅವಳಿಗೆ ಬುದ್ಧಿ ಹೇಳಲ್ವಾ? ಇವತ್ತು ಇವನಿಗೇನಾದರೂ ಆಗಿದ್ರೆ ಅವಳು ಇವನ ತಂದೆ ತಾಯಿಗೆ ಮುಖ ತೋರಿಸ್ತಿದ್ಲಾ? ಗೆಳತಿಯರ ಪೆಚ್ಚಾಗಿ ಮುಖ ಮುಖ ನೋಡ್ಕೊಂಡ್ರು. ಪೂರ್ವಿಗೆ ಮಾತ್ರ ರೇಗಿತು. ವಿಭಾ ಅಥವಾ ಸಂಜಯ್ ಇಬ್ಬರು ಬೆರಳು ಚೀಪೋ ಮಕ್ಕಳ. ಈಗಿನ ಕಾಲದಲ್ಲಿ ಮಕ್ಕಳು ತಂದೆ ತಾಯಿಯ ಮಾತೇ ಕೇಳಲ್ಲ. ಇನ್ನು ಫ್ರೆಂಡ್ಸ್ ಬುದ್ಧಿ ಹೇಳಿದ್ರೆ ಕೇಳ್ತಾರಾ? ನಿಮ್ಮ ಫ್ರೆಂಡ್ಗೆ ವಿಷ ತಂದು ಕೈಗೆ ಕೊಟ್ಲಾ ಸಾಯೋದಕ್ಕೆ? ಅವರಿಗೆ ಬುದ್ಧಿ ನೆಟ್ಟಗಿರ್ಲಿಲ್ವಾ? ಆದರೂ ಪರೋಕ್ಷವಾಗಿ ಅವನ ಆತ್ಮಹತ್ಯೆಗೆ ವಿಭಾನೇ ಕಾರಣ. ನಮ್ಗಳ ಕಣ್ಮುಂದೆ ಇಬ್ಬರು ಎಷ್ಟು ಕ್ಲೋಸ್ ಆಗಿ ಮೂವ್ ಆಗ್ತಿದ್ರು. ಇನ್ಫ್ಯಾಕ್ಟ್ ಸಂಜಯ್ ಜೊತೆ ನಿಮ್ಮ ಫ್ರೆಂಡ್ ಎರಡು ರಾತ್ರಿ ಕಳೆದಿದ್ದಾಳೆ. ಎರಡು ರಾತ್ರಿಗೆ ಒಂದು ಗಂಡಸರ ಸ್ನೇಹ ಬೇಸರವಾಗಿರಬೇಕಾದ್ರೆ ಅವಳೆಂಥ ಹೆಣ್ಣು ಅನ್ನೋದು ನಾನಿನ್ನು ಬಾಯಿ ಬಿಟ್ಟು ಹೇಳಬೇಕಾ? ನೀವು ಅವಳನ್ನು ಸಪೋರ್ಟ್ ಮಾಡ್ತೀರಲ್ಲ? ಗುರುದತ್ ಆವೇಶದಿಂದ ನುಡಿದಾಗ, ನಾನು ಖಂಡಿತ ಅವಳ ನಡವಳಿಕೆಗೆ ಸಮರ್ಥಿಸಿ ಮಾತನಾಡ್ತಿಲ್ಲ. ಅವಳು ಎಂಥ ಹೆಣ್ಣು ಅಂತ ವಿಮರ್ಶೆ ಮಾಡೋ ಅಗತ್ಯನೂ ಇಲ್ಲಿ ಕಾಣಲ್ಲ. ಆದರೆ ಅವಳ ಸ್ವಭಾವ ತಿಳಿದು ನಿಮ್ಮ ಫ್ರೆಂಡ್ ಆತ್ಮಹತ್ಯೆಗೆ ಯತ್ನಿಸಿ ಏನು ಸಾಧಿಸ್ತಾರೆ ಕೇಳಿ? ಅಂಥವಳಿಗಾಗಿ ಜೀವನೇ ಬಿಡ್ತೀನಿ ಅನ್ನೋ ನಿಮ್ಮ ಫ್ರೆಂಡ್ನ ಮೂರ್ಖ ಅಂತಾರೆ ಅಷ್ಟೆ. ವಿಭಾಗೋಸ್ಕರ ಸಾಯೋದಕ್ಕೆ ಸಿದ್ಧವಾಗಿರುವ ನಿಮ್ಮ ಫ್ರೆಂಡ್ ಬಗ್ಗೆ ನನಗೆ ಎಳ್ಳಷ್ಟು ಸಹಾನುಭೂತಿ ಇಲ್ಲ. ನೀವುಗಳು ಅವರಿಗೆ ನಿಜವಾದ ಫ್ರೆಂಡೇ ಆಗಿದ್ರೆ ಬುದ್ಧಿ ಅವರಿಗೆ ಹೇಳಿ. ಸಂಜಯ್ ಗುರುದತ್ ಮಾತನಾಡಲಿಲ್ಲ. ಪ್ರದೀಪ್ ಸವರಿಸಿಕೊಂಡು ಮೆಲ್ಲು ಧ್ವನಿಯಲ್ಲಿ ಹೇಳಿದ, I am sorry, ಬೇರೆ ಹುಡುಗಿಯರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ನಮ್ಮದೇ ತಪ್ಪು. Forget everything. ಈಗ ನಮ್ಮ ಸಂಜಯ್ ಕೂಡ ಚೇತರಿಸ್ಕೊಳ್ತಿದ್ದಾನೆ. ಅವನ ವಿಸಿಟ್ ಮಾಡಿದ್ದಕ್ಕೆ thanks. ಪೂರ್ವಿಯ ಕೋಪವಿನ್ನೂ ಆರಿರಲಿಲ್ಲವಾದ್ದರಿಂದ ಅವಳು ಯಾವ ಪ್ರತಿಕ್ರಿಯೆಯೂ ವ್ಯಕ್ತಪಡಿಸದೆ ಸ್ಟೆಟಸ್ಕೋಪನ್ನು ಏಪ್ರಾನ್ ಜೇಬಿನೊಳಗೆ ತೂರಿಸುತ್ತಾ ನಿಂತಳು. ಉಳಿದ ಗೆಳತಿಯರು ವಿದಾಯ ಕೋರಿ ಹೊರಬಂದಾಗ ಸುಮ್ಮನೆ ಅವಳು ಹಿಂಬಾಲಿಸಿದ್ಲು. ಸಂಜಯ್ ಎರಡು ದಿನಗಳಾದ ನಂತರ ಡ್ಯೂಟಿಗೆ ಬರಲು ಆರಂಭಿಸಿದ. ಮೊದಲಿನಂತೆ ಚಲ್ ಚಲ್ಲಾಗಿರದೆ ತುಂಬ ಮೆತ್ತಗಾಗಿದ್ದ. ಯಾರೊಡನೆಯೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ವಿಭಾಳ ನೆರಳು ಕಂಡರೂ ದೂರ ಸರಿಯುತ್ತಿದ್ದ. ಪ್ರೀತಿ ಅಷ್ಟು ಬೇಗ ದ್ವೇಷವಾಗಿ ಮಾರ್ಪಾಟ್ ಆಗೋದಕ್ಕೆ ಸಾಧ್ಯನಾ? ತುಂಬ ಆಶ್ಚರ್ಯವಾಗಿದೆಯಲ್ಲ. ಸುಗಂಧಿ ಪೂರ್ವಿಯ ಬಳಿ ತನ್ನ ಸಂದೇಶ ವ್ಯಕ್ತಪಡಿಸಿದಾಗ ಪೂರ್ವಿಯ ಮುಖ ಗಂಭೀರವಾಯಿತು. ನನಗೇನು ಅವನು ತನ್ನೊಳಗೆ ಅಗ್ನಿಪರ್ವತ ಇಟ್ಕೊಂಡು ಓಡಾಡ್ತಾ ಇದ್ದಾನೆ ಅನಿಸ್ತಿದೆ. ಅವನ ಅತಿಯಾದ ಮೌನ ಯಾಕೋ ನನಗೆ ಸಹಜವಾಗಿ ಕಾಣ್ತಾ ಇಲ್ಲ.
There must be something behind it. ತುಂಬ ಬುದ್ಧಿವಂತರು ಕೆಲವು ಸಲ ಹುಚ್ಚರಾಗ್ತಾರೆ, ನೀನು ನೋಡಮ್ಮ ಅಂತ ಕ್ಯಾಟಗರಿಗೆ ಸೇರಿದವಳು ಸುಗಂಧಿ ನಕ್ಕಳು. ಅಂದು ಪ್ರದೀಪ್ನ ಮೇಲೆ ಮುನಿಸಿಕೊಂಡಾಗಿನಿಂದ ಪೂರ್ವಿ ಅವನೊಡನೆ ಜಾಸ್ತಿ ಮಾತನಾಡುತ್ತಿರಲಿಲ್ಲ. ಅವನಿಗೇನಾದರೂ ಗೆಳೆಯರೊಡನೆ ಒಂದು ಕಾಫಿಗೆ ಕರೆದರೆ ನನಗೀಗ ಕಾಫಿ ಬೇಡ, ಬೇಕಿದ್ರೆ ನೀವು ಹೋಗಿ ಬನ್ರಿ ಎಂದು ಗೆಳತಿಯರಿಗೆ ಹೇಳುತ್ತಿದ್ಲು. ಪ್ರದೀಪ್ ಅವಳತ್ತ ತೀಕ್ಷ್ಣವಾಗಿ ನೋಡಿದ. ನಿನಗಾಗಿ ನನ್ನ ಗೆಳತಿಯರನ್ನು ಕರೆಯುತ್ತಿದ್ದೇನೆ ಎಂದು ನಿನಗೆ ತಿಳಿಯದೆ ಎನ್ನುವಂತಿತ್ತು ಅವನ ನೋಟ. ಪೂರ್ವಿ ಪೂರ್ವಿ ಅದನ್ನು ಗಮನಿಸದಂತೆ ನಟಿಸ್ತಾ ಇದ್ಲು. ಒಮ್ಮೊಮ್ಮೆ ಅವನು ಬಾಯಿ ಬಿಟ್ಟು ತನ್ನ ಮನದ ಬಯಕೆ ಪ್ರಕಟಿಸುತ್ತಿದ್ದ. ಏನ್ರಿ ಪ್ರಭಾ, ನಿಮ್ಮ ಫ್ರೆಂಡ್ಗೆ ನಮ್ಮ ಮೇಲಿನ ಕೋಪ ಇನ್ನೂ ಹೋಗಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ನಾವೆಲ್ಲ ಕರೆದ್ರೂ ಬರಲ್ಲ ಅಂತಾರೆ. ನಾವೇನು ಅವರನ್ನು ತಿನ್ಬಿಡ್ತೀವಾ? ಅದೇನೋ ಅವಳನ್ನೇ ಕೇಳಿ ತಿಳ್ಕೊಳ್ಳಿ. ಪ್ರಭಾ ನಕ್ಕು ನುಡಿಯುತ್ತಿದ್ಲು. ಪೂರ್ವಿಯನ್ನೇ ನೇರವಾಗಿ ಕೇಳಲಾರದೆ ಪ್ರದೀಪ್ ಮೆತ್ತಗಾಗುತ್ತಿದ್ದ. ವಿಭಾಳ ಮದುವೆ ಡಾಕ್ಟರ್ ಶಂಕರ್ ಜೊತೆ ನಿಶ್ಚಯವಾಗಿತ್ತು. ಅವರಿಬ್ಬರು ಹೌಸ್ ಸರ್ಜನೀಸ್ ಮುಗಿದ ನಂತರ ಮದುವೆ ಎಂದು ನಿರ್ಧಾರವಾಗಿತ್ತು. ಭವ್ಯವಾಗಿ ನಡೆದ ಅವರ ನಿಶ್ಚಿತಾರ್ಥಕ್ಕೆ ಪೂರ್ವಿ ಅವಳ ಗೆಳತಿಯರೊಡನೆ ಭಾಗವಹಿಸಿದ್ಲು. ಆಶ್ಚರ್ಯವೇನೆಂದರೆ ಪ್ರದೀಪ್ ಗುರುದತ್ ಜೊತೆ ಸಂಜಯನು ಬಂದಿದ್ದ. ನಾನು ಇಂದಿನದೆಲ್ಲ ಕೆಟ್ಟ ಕನಸು ಅಂತ ಮರ್ತ್ಬಿಟ್ಟಿದ್ದೀನಿ ಯಾರ್ ಎಂದು ಗೆಳೆಯರೊಡನೆ ಹೇಳ್ಕೊಂಡ. ಶಂಕರ್ ನಮ್ಮ ದೋಸ್ತ್, ಅವನ ಮುಖ ನೋಡಿಕೊಂಡು ನಾವು ಈ ಫಂಕ್ಷನ್ಗೆ ಬಂದ್ವಿ ಅಷ್ಟೇ. ಮಹೇಶ್ ಗೊಣಗಿದಾಗ ಪೂರ್ವಿ ನಕ್ಕಳು. ವಿಭಾ ನಮ್ಮ ಸಹೋದ್ಯೋಗಿ, ಲೈಫ್ನಲ್ಲಿ ಹೊಸ ಹೆಜ್ಜೆ ಇಡ್ತಿದ್ದಾಳೆ. ಈಗ ಹಳೆಯದೆಲ್ಲ ಯಾಕೆ ಕೆದಕ್ತೀರಾ? ನಾವೆಲ್ಲ ಒಟ್ಟಿಗೆ ಸೇರಿ ಅವಳಿಗೆ ಶುಭ ಹಾರೈಸೋಣ. You are right Pradeep ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಾಗ ಪೂರ್ವಿ ನಸು ನಾಚಿದ್ಲು. ಅವಳು ಉಟ್ಟಿದ್ದ ಸಣ್ಣ ಜರಿ ಅಂಚಿನ ಕರಿಯ ಬಣ್ಣದ ಕ್ರೇಪ್ ಸೀರೆ, ಸೀರೆಗೆ ಹೊಂದಿಕೆಯಾಗುವಂಥ ಕರಿಮಣಿಯ ಸರ ಬಳೆಯಲ್ಲಿ ಪೂರ್ವಿ ಅವನ ಕಣ್ಣಿಗೆ ಹೊಸಬಳಾಗಿ ಕಂಡ್ಲು. ಪ್ರತಿದಿನ ಆಸ್ಪತ್ರೆಗೆ ಶಿಸ್ತಾಗಿ ಬರುವ, ಸಂಯಮದಿಂದ ವರ್ತಿಸುವ ಪೂರ್ವಿ ಇವಳೇನ ಎನಿಸಿತು. ಅವಳ ಕೆನ್ನೆಗಳಲ್ಲಿ ಮೂಡಿದ ಲಜ್ಜೆಗೆಂಪು ಅವಳಿಗೆ ಹೊಸ ರೂಪ ತಂದಿತು. ಪೂರ್ವಿಗೆ ಮನಪೂರ್ವಕವಾಗಿ ಪಾರ್ಟಿಯಲ್ಲಿ ಪಾಲ್ಗೊಳ್ಳುವ ಸಾಧ್ಯವಾಗಲಿಲ್ಲ. ಅವಳ ದೃಷ್ಟಿ ಅವಳ ಹಿಡಿತದಲ್ಲಿ ಇಲ್ಲದೆ ಪ್ರದೀಪ್ನ ದಿಕ್ಕಿನತ್ತ ಹರಿಯುತ್ತಿತ್ತು. ತಿಳಿ ಬೂದು ಬಣ್ಣದ ಫುಲ್ ಸೂಟ್ನಲ್ಲಿ ಪ್ರದೀಪ್ ಅಲ್ಲಿ ನೆರೆದಿದ್ದವರಲ್ಲಿ ಎದ್ದು ಕಾಣುತ್ತಿದ್ದ. ಸಾಲದಕ್ಕೆ ಸಿರಿವಂತರ ಮನೆಯ ಹುಡುಗನೆಂದು ಶಂಕರನ ಮನೆಯವರಿಂದ ಅವನಿಗೆ ಹೆಚ್ಚು ಪುರಸ್ಕಾರ ಸಿಕ್ಕಿತು. ಒಳ್ಳೆ ರೈಮಂಡ್ ಸೂಟ್ ಮಾಡೆಲ್ ಆಗ್ತಾನೆ ಅವನು. ಪ್ರಭಾ ಅರ್ಚನಾಳ ಕಿವಿಯಲ್ಲಿ ಹೇಳಿದ್ಲು. ಗಂಡಸರನ್ನು ಮೀಸೆ ಇಲ್ಲದೆ ನೋಡೋಕ್ಕಾಗಲ್ಲ ಅನ್ಕೊಂಡಿದ್ರೆ, ಆದರೆ ಇವನೊಬ್ಬ ಮೀಸೆ ಇಲ್ಲದೆ ಸಲ್ಮಾನ್ ಖಾನ್ ಥರನೇ ಕಾಣಿಸ್ತಾ ಇದ್ದಾನೆ ಅಲ್ವಾ? ಥೂ, ನಿನಗೊಂದು ಫಿಲಂ ಸ್ಟಾರ್ಗಳ ಹುಚ್ಚು. ಸ್ವಲ್ಪ ನಮ್ಮ ಇಮ್ರಾನ್ ಖಾನ್ ಥರ ಇದ್ದಾನೆ ಅನ್ಸುತ್ತೆ.
ಸುಗಂಧಿ ನಕ್ಕಳು. ಏಯ್, ನಿಮ್ಮಿಬ್ಬರಿಗೂ ಕಂಪೇರ್ ಮಾಡೋಕೆ ನಮ್ಮ ದೇಶದವರು ಸಿಗ್ಲಿಲ್ವೇನು? ನನಗೇನೋ ಪ್ರದೀಪ್ಗೆ ಅವನದೇ ವ್ಯಕ್ತಿತ್ವ ಇದೆ ಅನ್ಸುತ್ತೆ. ಅಯ್ಯೋ, ಅವನೊಬ್ಬ ಕಲ್ಬಂಡೆ. ಅವನ ಎದೆಯಲ್ಲಿರೋ ಉಕ್ಕಿನ ಕೋಟೆಯಲ್ಲಿ ತನ್ನ ಹಾರ್ಟನ್ನು ಭದ್ರವಾಗಿ ಬಚ್ಚಿಟ್ಕೊಂಡಿದ್ದಾನೆ. ಯಾರಿಗೂ ಕೊಡದೆ ಇರೋ ಕಂಜೂಸ್ ಅವನು. ಗೆಳತಿಯರೆಲ್ಲ ಗೊಳ್ಳೆಂದು ನಕ್ಕಾಗ ಪೂರ್ವಿ ಅವರತ್ತ ಅಸಹನೆಯಿಂದ ನೋಡಿದ್ಲು. ಥೂ, ಏನ್ರೇ ಎಂದೂ ಹುಡುಗರನ್ನು ಕಾಣದವರ ಹಾಗೆ ಆಡ್ತೀರಾ? ಹೌದೇ, ನೀನೆಷ್ಟು ಹುಡುಗರನ್ನು ಕಂಡಿದೀಯಾ ಹೇಳು ಮತ್ತೆ. ಪ್ರಭಾ ಅವಳ ಕೆನ್ನೆ ತಿವಿದಾಗ ಪುನಃ ಎಲ್ಲರೂ ನಕ್ಕರು. ಪೂರ್ವಿ ಗೊಣಗಿಕೊಂಡು ಸುಮ್ಮನಾದ್ಲು. ಸಮಾರಂಭ ಮುಗಿಯುವ ಹೊತ್ತಿಗೆ ಪ್ರದೀಪ್ ಪೂರ್ವಿಗೆ ಮೆಲ್ಲನೆ ಹೇಳಿದ, ತುಂಬ ಕತ್ತಲಾಗಿದೆ, ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ. ಪೂರ್ವಿ ಉತ್ತರಿಸುವ ಮುನ್ನ ಅವನು ಗೆಳೆಯರೊಡನೆ ಸೇರಿಕೊಂಡಿದ್ದ. ಆದರೆ ಅವಳಿಗೆ ಒಂಟಿಯಾಗಿ ಅವನೊಡನೆ ಹೋಗಲು ಇಷ್ಟವಿರಲಿಲ್ಲ. ಪ್ರದೀಪ್ ಚಿನ್ನದಂಥ ಹುಡುಗನೆಂಬ ನಂಬಿಕೆ ಅವಳಿಗೇನೋ ಇತ್ತು. ಆದರೆ ನೋಡುವ ಜನರ ಮನಸ್ಸು ವಿಕಾರವಾಗಿರಬಲ್ಲದೆಂದು ಅವಳಿಗೆ ತಿಳಿದಿತ್ತು. ಓದುತ್ತಿರುವ ಅವಧಿಯಲ್ಲಿ ಅನವಶ್ಯಕವಾಗಿ ಹೆಸರು ಕೆಡಿಸಿಕೊಳ್ಳುವ ಆಸೆ ಅವಳಿಗಿರಲಿಲ್ಲ. ವೈದ್ಯರಾಗುವವರೆಗೂ ಒಳ್ಳೆಯ ನಡತೆ ತುಂಬ ಮುಖ್ಯವೆಂದು ಅವಳ ಅಭಿಪ್ರಾಯವಾಗಿತ್ತು. ಅತಿಥಿಗಳು ಕರಗುತ್ತಿದ್ದಂತೆ ಪ್ರದೀಪ್ ಪೂರ್ವಿಗಾಗಿ ಅರಸಿದ. ಅವಳೆಲ್ಲೂ ಕಾಣದಾಗ ಅವನಿಗೆ ಕಸಿವಿಸಿಯಾಯಿತು. ನೀವೆಲ್ಲ ಹೇಗೆ ಹೋಗ್ತೀರಿ ಎಂದು ಬೇಕೆಂದೇ ಪೂರ್ವಿಯ ಗೆಳತಿಯರ ಬಳಿ ಕೇಳಿದ. ನಾವೆಲ್ಲ ವಿಭಾ ಮನೆ ಕಾರ್ನಲ್ಲಿ ಡ್ರಾಪ್ ತಗೊಳ್ತಿದ್ದೀವಿ ಪ್ರಭಾ ಹೇಳಿದಾಗ ಪ್ರದೀಪ್ ಸುತ್ತಲೂ ನೋಡಿದ. ಎಲ್ಲಿ ನಿಮ್ಮ ಫ್ರೆಂಡ್ ಕಾಣಿಸ್ತಾ ಇಲ್ಲ? ಪೂರ್ವಿನಾ? ಅವಳಿಗೊಂದು ಥರ ಹುಚ್ಚು ಸ್ವಾಭಿಮಾನ. ಬಸ್ ಕ್ಯಾಚ್ ಮಾಡಿಕೊಂಡು ಹೋಗ್ತೀನಿ ಅಂತ ಮುಕ್ಕಾಲು ಗಂಟೆಗೆ ಮುಂಚೆ ಹೊರಟೋದ್ಲು. ತಾನು ಬಾಯಿ ಬಿಟ್ಟು ಲಿಫ್ಟ್ ಕೊಡುವೆನೆಂದು ಹೇಳಿದ್ರೂ ತನಗೊಂದು ಮಾತು ತಿಳಿಸದೆ ಹೊರಟ ಪೂರ್ವಿಯ ಉದ್ದಟತನದ ಬಗ್ಗೆ ಪ್ರದೀಪ್ನಿಗೆ ತುಂಬ ಕೋಪ ಬಂದಿತು. ಮನಸ್ಸಿನಲ್ಲಿ ತುಂಬಿಕೊಂಡಿದ್ದ ಆದೇಶ ಅವಮಾನ ತಡೆಯಲಾರದೆ ಅವನು ಮರುದಿನ ಅವಳನ್ನು ಆಸ್ಪತ್ರೆಯಲ್ಲಿ ಸಂಧಿಸಿದಾಗ ಕೇಳಿಯೇ ಬಿಟ್ಟ. ನಾನು ಲಿಫ್ಟ್ ಆಫರ್ ಮಾಡಿದ್ರೂ ನನಗೊಂದು ಮಾತು ತಿಳಿಸದೆ ನೀವು ಒಬ್ಬರೇ ಹೊರಟಿದ್ದು ಸರಿನಾ? ಫ್ರೆಂಡ್ಶಿಪ್ಗೆ ನೀವು ಇಷ್ಟೇನಾ ಬೆಲೆ ಕೊಡೋದು? ನೀವೇನು ಧಾರಾಳವಾಗಿ ನಿಮ್ಮ ಬೈಕ್ನಲ್ಲಿ ನನ್ನನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರಿ. ಆದರೆ ನನಗೆ ನಿಮ್ಮ ಜೊತೆ ಬರೋಕೆ ಒಪ್ಪಿಗೆ ಇದೆಯೋ ಇಲ್ವೋ ಅಂತ ತಿಳಿಯೋ ಪ್ರಯತ್ನ ಮಾಡದೆ ಹೊರಟು ಹೋದ್ರಿ. ನನ್ನ ಮನಸ್ಸಿನ ವಿರುದ್ಧ ವರ್ತಿಸಿ ನನಗೆ ಅಭ್ಯಾಸವಿಲ್ಲ. ಅದಕ್ಕೆ ನಿಮಗೆ ಹೇಳ್ದೆ ಹೋಗಬೇಕಾಗಿ ಬಂತು. ಇಷ್ಟು ಸಣ್ಣ ವಿಷಯಕ್ಕೆ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ವಿಶ್ಲೇಷಣೆ ಮಾಡೋದು ಬೇಡ ಪೂರ್ವಿ ನಗುತ್ತಾ ಹೇಳಿದಾಗ ಪ್ರದೀಪ್ ಅವಳತ್ತ ದೀರ್ಘವಾಗಿ ನೋಡಿದ. ಅವನ ತುಟಿ ಅಂಚಿನಲ್ಲಿ ನಿಧಾನವಾಗಿ ಕಿರುನಗೆ ಚ ಇಣುಕಿತು. Oh God, you are different. ನಿಮ್ಮಂಥ ಹೆಣ್ಣನ್ನು ನಾನು ಇದುವರೆಗೂ ನೋಡೇ ಇರಲಿಲ್ಲ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಪೂರ್ವಿ ನಕ್ಕು ವಾರ್ಡಿನತ್ತ ನಡೆದ್ಲು. ವಿಭಾ ತನ್ನ ಮದುವೆ ನಿಶ್ಚಯವಾದ ಮೇಲೆ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡ್ತಿದ್ಲು. ಬೇಗ ಈ ಹೌಸ್ ಸರ್ಜನೀಸ್ ಮುಗಿಸ್ಕೊಂಡು ನಾನು ಶಂಕರ್ ಮದುವೆ ಆದಮೇಲೆ ಅಮೇರಿಕಾಗೆ ಹಾರ್ಬಿಡ್ತೇವೆ ಎನ್ನುತ್ತಿದ್ಲು. ಅಂದು ಒ ಬಿ ಜಿಯಲ್ಲಿ ಬಿಡುವಾಗಿದ್ದುದರಿಂದ ವಿಭಾ, ಪೂರ್ವಿ, ಪ್ರಭಾ ಪಕ್ಕದಲ್ಲಿದ್ದ ಹೋಟೆಲ್ನಲ್ಲಿ ಕಾಫಿ ಕುಡಿಯಲು ದಾರಿಯಲ್ಲಿ ಹರಡುತ್ತಾ ನಡೆದಿದ್ರು.
ವಿಭಾ ರಸ್ತೆಯ ಅಂಚಿನಲ್ಲಿ ನಡೆಯುತ್ತಿದ್ಲು. ಬೈಕೊಂದು ಸನಿಹದಲ್ಲೇ ಹಾದು ಹೋದಾಗ ವಿಭಾ ತಲೆ ಎತ್ತಿ ನೋಡುವಷ್ಟರಲ್ಲಿ ಆಸಿಡ್ ಅವಳ ಮುಖಕ್ಕೆ ನೇರವಾಗಿ ಎರಚಲ್ಪಟ್ಟಿತು. ವಿಭಾಳ ಆರ್ತನಾದದೊಂದಿಗೆ ಪ್ರಭಾಳು ಜೋರಾಗಿ ಕೂಗಿದ್ಲು. ಪೂರ್ವಿ ಕಣ್ಮುಚ್ಚಿ ತೆರೆಯುವಷ್ಟರಲ್ಲಿ ಈ ಘಟನೆ ನಡೆದು ಹೋಗಿತ್ತು. ಆ ಬೈಕಿನಲ್ಲಿ ಬಂದಿದ್ದವರ್ಯಾರೆಂದು ಯಾರಿಗೂ ತಿಳಿಯಲಿಲ್ಲ. ವಿಭಾಳ ಮೈ ಮೇಲೆ ಪ್ರಜ್ಞೆಯೇ ಇರಲಿಲ್ಲ. ಪ್ರಭಾ ಅಳುತ್ತಿದ್ಲು. ಪೂರ್ವಿ ಓಡಿ ಸೂಪರ್ಡೆಂಟಿಗೆ ವಿಷಯ ತಿಳಿಸಿದ್ಲು. ವಿಭಾಳ ತಂದೆ ತಾಯಿ ಧಾವಿಸಿ ಬಂದು ಮಗಳನ್ನು ಪ್ರಸಿದ್ಧ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡಿದ್ರು. ವಿಭಾಳ ಮುಖ ಸಂಪೂರ್ಣವಾಗಿ ಸುಟ್ಟು ವಿಕಾರವಾಗಿತ್ತು. ಪ್ರಭಾ ಬಿಕ್ಕಿ ಬಿಕ್ಕಿ ಅತ್ಬಿಟ್ಲು. ಅವಳ ಎಂಗೇಜ್ಮೆಂಟ್ ದಿನ ದೃಷ್ಟಿ ತಗುಲೋ ಹಾಗೆ ಇದ್ದು ಎಂಥ ಬ್ಯೂಟಿ ಅವಳದು. ಯಾವ ಮನೆಹಾಳರಿಗೆ ಹೊಟ್ಟೆ ಉರಿ ಬಂತೋ. ಅರ್ಚನಾ, ಸುಗಂಧ ಗೆಳತಿಗಾಗಿ ಕಣ್ಣೀರು ಮಿಡಿದ್ರು. ವಿಭಾಳ ಸ್ಥಿತಿ ಕಂಡು ಪೂರ್ವಿಗೆ ತುಂಬ ಬೇಜಾರಾಗಿತ್ತು. ಅವಳ ಪರಿಸ್ಥಿತಿಗೆ ಯಾರು ಕಾರಣರೆಂದು ಯಾರಿಗೂ ಗೊತ್ತಾಗಲಿಲ್ಲ. ಆ ಸಮಯದಲ್ಲಿ ಬೈಕಿನ ನಂಬರ್ ಗುರುತು ಹಾಕಿಕೊಳ್ಳಲು ಯಾರಿಗೆ ತಾನೇ ವ್ಯವಧಾನ ಇರುತ್ತದೆ. ವೈದ್ಯರ ಹಿಂಡೆ ನರ್ಸಿಂಗ್ ಹೋಮ್ಗೆ ವಿಭಾಳನ್ನು ನೋಡಲು ಧಾವಿಸಿತು. ಕೊನೆಗೆ ನರ್ಸಿಂಗ್ ಹೋಮ್ ಸಿಬ್ಬಂದಿ ಯಾರನ್ನು ಹೆಚ್ಚು ಬಿಡಲು ಅವಕಾಶ ಕೊಡಲಿಲ್ಲ. ವಿಭಾಗೆ ಇದ್ಯಾವುದರ ಪರಿವೇ ಇರಲಿಲ್ಲ. ನೋವಿನಿಂದ ಬೊಬ್ಬೆ ಹಿಡಿತಿದ್ಲು. ಅವಳ ನೋವು ನಿವಾರಿಸಲು ಪೇನ್ ಕಿಲ್ಲರ್ ಇಂಜೆಕ್ಷನ್ಗಳನ್ನು ಕೊಡಲಾಗುತ್ತಿತ್ತು. ಅವಳ ಕರುಣಾಜನಕ ಸ್ಥಿತಿ ಕಂಡು ಪ್ರದೀಪ್ನ ಹೃದಯ ಹಿಂಡಿತು. ಹೊರಗೆ ಬಂದಾಗ ಅವನು ಭಾರವಾದ ದನಿಯಲ್ಲಿ ಪೂರ್ವಿಗೆ ಹೇಳಿದ. ಛೇ, ಇವಳಿಗೆ ಹೀಗಾಗಬಾರ್ದಿತ್ತು. I feel very sorry for her. ಇಂಥ ಕೆಟ್ಟ ಕೆಲಸ ಮಾಡಿದ ಕ್ರಿಮಿನಲ್ ಯಾರು? ಅದೇ ಪ್ರಶ್ನೆ ಪೂರ್ವಿಯ ತಲೆಯಲ್ಲೂ ಕೊರೆಯುತ್ತಿತ್ತು. ಅವಳ ಮನಸ್ಸಿನ ಮೂಲೆಯಲ್ಲಿ ಸಂಜಯ್ನ ಬಗ್ಗೆಯೇ ತುಂಬ ಸಂಶಯವಿತ್ತು. ಇದು ಪುರುಷ ಪ್ರಧಾನ ಸಮಾಜ. ಗಂಡಸು ಅನ್ಯಾಯ ಮಾಡಿದರೂ ಲೆಕ್ಕಿಸದ ಸಮಾಜ. ಹೆಣ್ಣು ಅದೇ ತಪ್ಪು ಮಾಡಿದ್ರೆ ಯಾವ ರೀತಿ ಪ್ರತಿಕ್ರಿಯೆ ತೋರುವುದೆಂದು ಅವಳು ತನ್ನ ತಾಯಿಯ ವಿಷಯದಲ್ಲೇ ಅರ್ತಿದ್ಲು. ಹೆಣ್ಣಿನಿಂದ ಅಪಮಾನ ಅನ್ಯಾಯವನ್ನು ಗಂಡಸಾದವನು ಸಹಿಸಲಾರ. ಅಮಾನುಷ ರೀತಿಯಲ್ಲಾದರೂ ಸೇಡು ತೀರಿಸಿಕೊಳ್ಳುವ ಛಲವೇಕೆ ಅವಳ ಮನದಲ್ಲಿ ಕಹಿ ತುಂಬಿತು. ಆದರೆ ಯಾರಿಗೂ ಸಂಜಯ್ನ ಬಗ್ಗೆ ಅನುಮಾನ ಬರುವಂತೆಯೇ ಇರಲಿಲ್ಲ. ಅವನು ಎಲ್ಲರಂತೆ ಬಂದು ಅವಳನ್ನು ನೋಡಿಕೊಂಡು ಹೋಗಿದ್ದ. ವಿಭಾಳ ತಂದೆ ತಾಯಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು. ಅಂದೆಲ್ಲ ಪೂರ್ವಿಯ ಮನಸ್ಸು ಕದಡಿ ಹೋಗಿತ್ತು. ಅವಳ ಕಣ್ಮುಂದೆ ವಿಭಾಳು ಸುಟ್ಟ ಮುಖವೇ ಸುಳಿಯುತ್ತಿತ್ತು. ಪೊಲೀಸರಿಗೆ ಹೌಸ್ ಸರ್ಜನ್ಗಳು ಸಂಜಯ್ ಸಂಶಯಾತ್ಮಕ ವ್ಯಕ್ತಿ ಎಂದು ಹೇಳಿಕೆ ನೀಡಿದರು. ಆದರೆ ಆ ಹೀಯ ಕೃತ್ಯ ಯಾರು ಎಸಗಿದ್ರು ಎನ್ನುವುದಕ್ಕಿಂತ ಸೌಂದರ್ಯ ಪ್ರಿಯೆ, ಜಂಬಗಾರ್ತಿ ಎಂದೇ ಹೆಸರು ಪಡೆದಿದ್ದ ಚೆಲುವೆ ವಿಭಾ ತನ್ನ ಮುಂದಿನ ಭವಿಷ್ಯ ಹೇಗೆ ಎದುರಿಸ್ತಾಳೆ ಎಂಬ ಜಿಗುಪ್ಸೆ ಅವಳ ತಲೆ ತುಂಬ ತುಂಬಿತ್ತು.
ಪೂರ್ವಿ ಅನ್ಯಮನಸ್ಕಳಾಗಿರೋದು ಮುರುಳಿಯ ಗಮನಕ್ಕೂ ಬಂದಿತ್ತು. ಒಮ್ಮೆ ಪೂರ್ವಿಯೇ ಮುರಳಿ ಮನೋರಮ್ಮನ ಎದುರಿಗೆ ವಿಭಾಳ ವಿಷಯ ಹೇಳಿದಾಗ ಮುರಳಿ ಅವಳಿಗಾಗಿ ಪರಿತಪಿದನು. ಪಾಪ, ಯಾರದೋ ಮನೆ ಬೆಳಕಾಗಬೇಕಾಗಿದ್ದ ಹೆಣ್ಣು ಯಾರದೋ ದೌರ್ಜನ್ಯಕ್ಕೆ ಬಲಿಯಾದ ಹಾಗಾಯಿತು. ಸದ್ಯ ಅವಳ ಜೊತೆ ನಿಶ್ಚಿತಾರ್ಥ ಆದವನು ಅವಳ ಕೈ ಬಿಡದಿದ್ರೆ ಸಾಕು. ತನ್ನ ಸಹಜ ಸ್ವಭಾವಕ್ಕೆ ಅನುಗುಣವಾಗಿ ಮುರಳಿ ನುಡಿದಾಗ ಪೂರ್ವಿ ತುಟಿ ಕುಂಕಿಸಿ ನಕ್ಕಳು. ಅಪ್ಪ, ನಿಮ್ಮ ಹಾಗೆ ಈ ಪ್ರಪಂಚದಲ್ಲಿ ಎಲ್ಲರೂ ಇದ್ದಿದ್ರೆ ಈ ಭೂಮಿ ಸ್ವರ್ಗ ಆಗಿರ್ತಿತ್ತು ಬಿಡಿ. ಈ ಶಂಕರ್ ಈ ವಿಷಯ ತಿಳಿದಾಗಿನಿಂದ ವಿಭಾನನ್ನು ಕರ್ಟಸಿಗೋಸ್ಕರನಾದರೂ ನೋಡೋಕೆ ಬಂದಿಲ್ಲ ಗೊತ್ತಾ? ಅವಳ ಭವಿಷ್ಯದಲ್ಲಿ ಏನು ಕಾದಿದೆಯೋ ಅಂತ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗತ್ತೆ. ಅದಕ್ಕೆ ಕಣೆ ಹೇಳೋದು, ಹೆಣ್ಣಿಗೆ ಅವಳ ರೂಪವೇ ಶತ್ರು ಅಂತ. ಸೌಂದರ್ಯ ಇದೆ ಅಂತ ಊರೆಲ್ಲ ಮೆರೆದ್ರೆ ಹೀಗೆ ಅನಾಹುತ ಆಗೋದು. ದೇವರು ಹೆಣ್ಣಿಗೆ ಸೌಂದರ್ಯ ಕೊಡೋದು ಮೆಚ್ಚಿದವನ ಕೈ ಹಿಡಿದು ಸುಖವಾಗಿರಲಿ ಅಂತಲೇ ಹೊರತು ದಾರಿ ತಪ್ಪಿ ಹೋಗೋದಕ್ಕೆ ಅಲ್ಲ. ಕೆಲವರು ನಿನ್ನ ಸ್ನೇಹಿತೆ ಹಾಗೆ ತಾವೇ ಜೀವನ ಹಾಳು ಮಾಡ್ಕೊತಾರೆ. ಇನ್ನು ಕೆಲವರು ತಮ್ಮ ತಪ್ಪಿನಿಂದ ಬೇರೆಯವರ ಬದುಕನ್ನೇ ನರಕ ಮಾಡಿಬಿಡ್ತಾರೆ. ಅಂಥವರಿಗೆ ಯಾವ ದೇವರು ಶಿಕ್ಷೆ ಕೊಡ್ತಾನೆ? ಮನೋರಮ ಬಿರುಸಾಗಿ ಹೇಳಿದಾಗ ಪೂರ್ವಿ ಅವರ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿ ಅವರ ಸೆರಗಿನೊಡನೆ ಆಡುತ್ತಾ ನಕ್ಕಳು. ಒಳ್ಳೆ ಅತ್ತೆ ನೀನು, ನೀನಿನ್ನು ಯಾವ ಕಾಲದಲ್ಲಿದ್ಯಾ? ಶಿಕ್ಷೆ ಕೊಡೋಕೆ ಈಗ ಯಾವ ದೇವರು ಅವತಾರ ಎತ್ತಿ ಬರಲ್ಲ. ತಪ್ಪು ಮಾಡಿದವರು ದೇವರ ತನಕ ಹೋಗೋದೇ ಬೇಕಿಲ್ಲ. ಇಲ್ಲಿ ಮನುಷ್ಯರಿಂದಲೇ ಶಿಕ್ಷೆ ಅನುಭವಿಸ್ತಾರೆ. ಮನೋರಮ್ಮ ಅವಳನ್ನು ದೂರ ಸರಿಸಿದ್ರು. ಸಾಕು ಸುಮ್ಮನಿರೆ, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ನೀನು ಹೇಳೋದೇ ನಿಜವಾಗಿದ್ರೆ ನಿಮ್ಮಪ್ಪ ಈ ರೀತಿ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ. ತಪ್ಪು ಮಾಡಿದವಳು ಎಲ್ಲೋ ಸುಖವಾಗಿ ಇದ್ದಾಳೆ ಎಂದು ಬಿರಬಿರನೆ ಒಳ ನಡೆದ್ರು. ಅಡಿಗೆ ಮನೆಯಲ್ಲಿ ಪಾತ್ರೆಗಳ ಸದ್ದು ಬಿರುಸಾದಾಗ ಅದು ಅತ್ತೆಯ ಕೋಪದ ಪರಮಾವಧಿ ಎಂದು ಪೂರ್ವಿಗೆ ಅರಿವಾಯಿತು. ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ಬೆಳವಣಿಗೆಯ ಪ್ರತಿ ಹಂತದಲ್ಲೂ ತಾಯಿಯ ನೆರವು ಅತ್ಯವಶ್ಯಕ ಅಂತ ವಾತ್ಸಲ್ಯ ಮೈ ಆಗಬೇಕಾಗಿದ್ದ ತಾಯಿ ಬಗ್ಗೆ ಹೇಳುತ್ತಿದ್ದ ಊಹಾಪೋಹಕಗಳನ್ನು ಕೇಳಿದಾಗ ಪೂರ್ವಿ ಕಂಗಾಲಾಗ್ತಿದ್ಲು. ಮನೋರಮ್ಮ ಅವಳಿಗೆ ಯಥೇಚ್ಛವಾಗಿ ಪ್ರೀತಿ ಮಮತೆ ನೀಡಿದರೂ ಅವಳ ಭಾವನೆ ಅಭಿರುಚಿಗಳನ್ನು ಅಧಿಕಾರಯುಕ್ತ ಸಂಕೋಲೆಯಲ್ಲಿ ಬಂಧಿಸಿ ಬಿಡ್ತಿದ್ರು. ಮುರುಳಿಯು ಒಮ್ಮೊಮ್ಮೆ ಅವರಿಗೆ ಬೆಂಬಲವಾಗಿ ನಿಂತು, ಪೂರ್ವಿ, ಮನು ನಿನಗೆ ಕೆಟ್ಟದಾಗಲಿ ಅಂತ ಯಾವತ್ತೂ ಹೇಳಲ್ಲ. ಅವಳು ಮುಂಕೋಪಿ ಅಂತ ನಿನಗೂ ಗೊತ್ತಿದೆ. ಅವಳು ನಿನ್ನನ್ನು ಮಗಳಿಗಿಂತ ಹೆಚ್ಚಾಗಿ ಸಾಕಿಲ್ವಾ ಎಂದು ಅವಳ ಆಸೆಗಳನ್ನು ಅತ್ತೆಯೊಡನೆ ಅವನು ಚಿವುಟು ಹಾಕ್ತಿದ್ದ. ಮುರಳಿ, ಹೆಣ್ಮಕ್ಕಳಿಗೆ ಜಾಸ್ತಿ ಸಲಿಗೆ ಕೊಡಬಾರ್ದಪ್ಪ. ಒಂದ್ಸಲ ಕೈ ಸುಟ್ಕೊಂಡಿದ್ಯಾ, ಇವಳನ್ನಾದರೂ ಬಿಗಿಯಲ್ಲಿ ಇಟ್ಕೊಂಡು ಎಂದು ಮನೋರಮ್ಮ ಹೇಳಿದರೆ ಪೂರ್ವಿಗೆ ತುಂಬ ನೋವಾಗುತ್ತಿತ್ತು.
ಮನೆಯವರಾಗಿ ನೀನೇ ನನ್ನ ಬಗ್ಗೆ ಇಷ್ಟು ಕೇವಲವಾಗಿ ಮಾತನಾಡ್ತೀಯಲ್ಲ. ಅಪ್ಪ, ಅತ್ತೆ ನನ್ನನ್ನು ಬೆಳೆಸಿದ್ದಾರೆ ಅನ್ನೋ ಕೃತಜ್ಞತೆ ನನಗೂ ಇದೆ. ಆದರೆ ಅವಳು ಹೇಳಿದ್ದಕ್ಕೆಲ್ಲ ನಾನು ತಲೆ ತಗ್ಗಿಸಿ ಒಪ್ಕೊಳ್ಳಲ್ಲ. ನನಗೂ ನನ್ನದೇ ಆದ ಆಸೆ ಕನಸುಗಳಿವೆ ಎಂದು ಸಿಡಿದು ನುಡಿದಿದ್ಲು. ಆಗ ಮನೋರಮ್ಮ ಅವಳೊಡನೆ ಒಂದು ವಾರ ಮಾತನಾಡಿರಲಿಲ್ಲ. ಪೂರ್ವಿಯು ಸುಮ್ಮನಾದಾಗ ತಾವೇ ರಾಜಿಯಾಗಿ, ಏನೇ ಪೂರ್ವಿ, ನಿನ್ನ ಅತ್ತೆ ಬದುಕಿದ್ದಾಳೋ ಸತ್ತಿದ್ದಾಳೋ ನೋಡೋಕೆ ನಿನಗೆ ಪುರ್ಸೊತ್ತಿಲ್ವಾ? ಬಹಳ ದೊಡ್ಡ ಮನುಷ್ಯಳಾಗಿ ಹೋದೆ ಎಂದು ಆಕ್ಷೇಪಿಸಿದ್ರು. ನಾನ್ಯಾವ ದೊಡ್ಡ ಮನುಷ್ಯಳು? ನಾವು ಸತ್ತಿದ್ದೀವೋ ಬದುಕಿದ್ದೀವೋ ಅಂತ ನೋಡೋಕೆ ನೀನು ಬಂದ್ಯಾ? ನಿನ್ನ ಕೋಪ ಇಳಿಯಲಿ ಅಂತ ನಾನು ಸುಮ್ಮನಾದೆ. ಕೋಪ ಮಾಡ್ಕೊಳ್ಳೋ ಹಕ್ಕು ನಿನ್ಗಲ್ದೆ ಇನ್ಯಾರಿಗಿದೆ ಹೇಳು? ಪೂರ್ವಿ ನಗುತ್ತಾ ಹೇಳಿದಾಗ ಮನೋರಮ್ಮ ಕಣ್ಣೀರಿನಲ್ಲೂ ನಕ್ಕರು. ಹೌದೇ, ನನಗೆ ಹೆಣ್ಮಕ್ಳಿಲ್ಲ. ತಾಯಿ ಸ್ಥಾನದಲ್ಲಿ ನಿಂತು ನಿನಗೆ ನಾಲ್ಕು ಮಾತು ಬೈಬಾರ್ದಾ? ನೀನು ನನ್ನ ಕಣ್ಮುಂದೆ ಸುಖವಾಗಿ ಬಾಳಿದ್ರೆ ನನಗಷ್ಟೇ ಸಾಕು ಎಂದು ಅಪ್ಪಿಕೊಂಡಿದ್ರು. ಅತ್ತೆಯ ಸ್ವಭಾವ ಅರಿಯುತ್ತಾ ಹೋದಂತೆ ಪೂರ್ವಿ ಅವರೊಡನೆ ವಾದಿಸೋದು ಕಡಿಮೆ ಮಾಡಿದ್ಲು. ಮನೋರಮ್ಮ ವಿದ್ಯಾವಂತೆ ಅಲ್ಲ. ಅವರಿಗೆ ತಮ್ಮದೇ ಆದ ಕೆಲವು ನಿರ್ದಿಷ್ಟ ಭಾವನೆಗಳಿದ್ದವು. ಯಾರೇ ಅದನ್ನು ಉಲ್ಲಂಘಿಸಿ ನಡೆದರೂ ಅವರು ಅದನ್ನು ಸಹಿಸುತ್ತಿರಲಿಲ್ಲ. ಅವರ ಮೂಗಿನ ನೇರಕ್ಕೆ ವರ್ತಿಸಿದ್ರೆ ಅವರು ಪ್ರಸನ್ನರಾಗಿ ಬಿಡ್ತಿದ್ರು. ಮನೋರಮ್ಮಳ ಮನಸ್ಸು ಬೆಣ್ಣೆಯಷ್ಟೇ ಮೃದು. ಸುಮ್ಮನೆ ಅವಳ ಮನಸ್ಸು ನೋಯಿಸಬೇಡ ಪೂರ್ವಿ. ಬಾಯಿ ದುಡುಕಾದ್ರೂ ಅವಳು ನಿನ್ನನ್ನು ಕಂಡ್ರೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾಳೆ ಮುರಳಿ ಆಗಾಗ ಹೇಳುತ್ತಿದ್ರು. ಪೂರ್ವಿ ಅತ್ತೆಯನ್ನು ರೇಗಿಸಿ ತೃಪ್ತಿ ಪಟ್ಕೊಳ್ತಿದ್ಲು. ಆಸ್ಪತ್ರೆಯಲ್ಲಿ ಕೆಲಸ ಎಂದಿನಂತೆ ಸಾಗುತ್ತಿತ್ತು. ಆಸ್ಪತ್ರೆಯ ಪೋಸ್ಟಿಂಗ್ ಮುಗಿದ ನಂತರ ಹಳ್ಳಿಯ ಪೋಸ್ಟಿಂಗ್ ಇದ್ದುದರಿಂದ ಪ್ರದೀಪ್ ಅನಿವಾರ್ಯವಾಗಿ ಪೂರ್ವಿಯಿಂದ ಅಗಲಬೇಕಿತ್ತು. ಅದನ್ನು ಎದುರಿಸಲು ಅವನಿಗೆ ಅಸಹನೀಯ ಎನಿಸುತ್ತಿತ್ತು. ಪ್ರತಿದಿನ ಅವಳ ಮುಖದರ್ಶನವಿಲ್ಲದೆ ಕೆಲಸ ಮಾಡಲು ಅವನಿಗೆ ಅಸಾಧ್ಯವಾಗುತ್ತಿತ್ತು. ಅವಳ ಮುಖ ಕಂಡಾಗಲೆಲ್ಲ ಅವನ ಹೃದಯ ಹುಚ್ಚೆದ್ದು ಕುಣಿಯುತ್ತಿತ್ತು. ಪೋಸ್ಟಿಂಗ್ ಬದಲಾವಣೆ ಅನಿವಾರ್ಯವಾದದ್ದರಿಂದ ಅವನೇನೂ ಮಾಡುವ ಹಾಗಿರಲಿಲ್ಲ. ತನ್ನ ಮನಸ್ಸಿನ ಭಾವನೆಗಳನ್ನು ಅವಳ ಮುಂದೆ ತೋಡ್ಕೊಳ್ಳದಿದ್ರೆ ಖಂಡಿತ ನನಗೆ ಹುಚ್ಚು ಹಿಡಿಯುತ್ತದೆ ಎನ್ನುವಷ್ಟು ಅವನ ಭಾವನೆಗಳು ಉದ್ವೇಗಗೊಂಡಿದ್ದವು. ಏನು ಸಮಾಚಾರ ಫ್ರೆಂಡ್, ಇತ್ತೀಚೆಗೆ ನಿನ್ನ ತಲೆನೇ ಸರಿಯಾಗಿಲ್ಲ, ಮರಿ ಹಾಕಿದ ಬೆಕ್ಕಿನ ಹಾಗೆ ರೆಸ್ಟ್ಲೆಸ್ ಆಗಿ ಓಡಾಡ್ತಾ ಇದೆಯಲ್ಲ ಎಂದು ಗುರುದತ್ ಆಗಾಗ ಹಾಸ್ಯ ಮಾಡ್ತಿದ್ದ. ಪೂರ್ವಿಗೂ ಆಸ್ಪತ್ರೆಯ ಸೆಳೆತ ಇನ್ನೂ ಎಳೆಯುತ್ತಿತ್ತು. ಪ್ರದೀಪ್ನನ್ನು ಅಗಲಿ ದೂರವಾಗೋದು ಸಣ್ಣ ಕೊರೆ ಎನಿಸಿದ್ರೂ ಬೇಕಂತಲೇ ಅದನ್ನು ಆಲಕ್ಷಿಸಿ ಮನಸ್ಸಿನಿಂದ ತಳ್ಳಿ ಹಾಕಿದ್ಲು. ಪೂರ್ವಿ ಮತ್ತವರ ಗುಂಪನ್ನು ನೆಲಮಂಗಲದ ಬಳಿ ಇದ್ದ ಹಳ್ಳಿಯೊಂದಕ್ಕೆ ಹದಿನೈದು ದಿನಗಳ ಪೋಸ್ಟಿಂಗ್ ಕೊಟ್ಟಿದ್ರು. ವಿಭಾ ಆ ವರ್ಷ ಹೌಸ್ ಸರ್ಜನ್ಸಿ ರದ್ದುಪಡಿಸಿಕೊಂಡಿದ್ದರಿಂದ ಗೆಳತಿಯರು ಮೊದಲಿಗಿಂತ ಕೊಂಚ ಗಂಭೀರವಾಗಿದ್ದರು. ವಿಭಾಳ ಪ್ರಕರಣದ ನಂತರ ಪ್ರಭಾ, ಅರ್ಚನಾ ಎಂದಿನಂತೆ ಚಲ್ಚಲ್ಲಾಗಿ ವರ್ತಿಸುತ್ತಿರಲಿಲ್ಲ. ಪೂರ್ವಿ ಇನ್ನೊಂದು ವಾರದಲ್ಲಿ ಹೊರಟು ಬಿಡುವಳೆಂದು ಪ್ರದೀಪನಿಗೆ ಒಂದೇ ಸಂಕಟ. ಏನ್ರಿ, ನಮ್ಮನ್ನೆಲ್ಲ ಈಗಲೇ ಮರೆತು ಬಿಟ್ಟಿರೋ ಹಾಗಿದೆ. ಈ ಪಾಮರನ ನೆನಪು ಸ್ವಲ್ಪ ಉಳಿಸ್ಕೊಳ್ಳಿ. ಸ್ವರದಲ್ಲಿ ಹಾಸ್ಯದ ಲೇಪನವಿದ್ರೂ ಅವನ ಮುಖದಲ್ಲಿ ನವಿರಾಗಿ ವ್ಯಥೆಯ ನರಳಿತು. ಅದಕ್ಕೆ ಪೂರ್ವಿಯ ಮೆಲ್ಲು ನಗೆಯೇ ಉತ್ತರ. Purvi, if you don't mind, ನಾಳೆ ಸಂಜೆ ಐದು ಗಂಟೆಗೆ ನಮ್ಮ ಜೊತೆ ರೆಸ್ಟೋರೆಂಟ್ಗೆ ಬರ್ತೀರಾ? ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು. ದನಿಯಲ್ಲಿ ಆತಂಕ ತುಂಬಿಕೊಂಡು ಅವನು ಕೇಳಿದಾಗ ಪೂರ್ವಿ ಅವನತ್ತ ಕಣ್ಣರಳಿಸಿ ನೋಡಿದ್ಲು. ಸರಿ, ನಾಳೆ ನಾವೆಲ್ಲ ಪಿಕ್ಚರ್ಗೆ ಹೋಗ್ತಿದ್ದೀವಿ ಅಂತ ಅರ್ಜೆಂಟ್ ಇದ್ದರೆ ಈಗಲೇ ಮಾತನಾಡಿ. Please subscribe the channel, like and share. Thank you.